ಸದ್ಯ ನಮಗೆಲ್ಲ ಗೊತ್ತು, ಬಿಬಿಎಂಪಿ ಇಲ್ಲ ಆಡಳಿತದಲ್ಲಿ, ಪ್ರಮುಖವಾಗಿ ಈಗ ಜಿಬಿಎ ಆಡಳಿತದಲ್ಲಿ ನಾವು ನೀವು ಇದ್ದೀವಿ. ಇದರ ಅಡಿಯಲ್ಲಿ ಹೇಗಪ್ಪ ನಾವು ಬೆಂಗಳೂರನ್ನ ಅಭಿವೃದ್ಧಿ ಮಾಡೋದು, ಯಾವೆಲ್ಲ ಸಮಸ್ಯೆಗಳನ್ನ ಹೇಗೆ ಹೋಗಲಾಡಿಸಬಹುದು ಅನ್ನೋದ್ರ ಬಗ್ಗೆ ಸ್ವತಃ ನೇರವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಜನರ ಬಳಿಗೆ ಹೋಗಿ ಜನರ ಅಭಿಪ್ರಾಯ ಸಂಗ್ರಹ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಅಲ್ಲಿ ಕೊಡುವಂತಹ ಒಂದಷ್ಟು ಸಲಹೆ ಸೂಚನೆಗಳನ್ನ ಇಂಪ್ಲಿಮೆಂಟ್ ಮಾಡೋ ಮೂಲಕ ಗ್ರೇಟರ್ ಬೆಂಗಳೂರು ಕನಸನ್ನ ನನಸು ಮಾಡೇ ಬಿಡ್ತಾರಾ ಡಿಸಿಎಂ ಡಿಕೆ ಶಿವಕುಮಾರ್ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ನಿನ್ನೆಯಿಂದಲೂ ಕೂಡ ಭೇಟಿ ಆಗ್ತಾ ಸಂವಾದವನ್ನ ನಡೆಸ್ತಿದ್ದಾರೆ ಜನರ ಜೊತೆಗೆ. ನೋಡಿ, ಡಿಸಿಎಂ ಡಿಕೆ ಶಿವಕುಮಾರ್ ಜನರ ಬಳಿ ಹೋಗ್ತಿದ್ದಾರೆ, ಸಮಸ್ಯೆಗಳನ್ನ ಆಲಿಸ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಬೆಂಗಳೂರಿನ ಜೆಪಿ ಪಾರ್ಕ್ನಲ್ಲಿ ಗಾಂಜಾ ಸ್ಪಾಟ್ ಅನ್ನ ಕೂಡ ಪರಿಶೀಲನೆ ಮಾಡ್ಬಿಟ್ರಂತೆ ಜನ ಅವರ ಗಮನಕ್ಕೆ ತರುವಂತಹ ಪ್ರಯತ್ನ ಮಾಡಿದ್ದಾರೆ. ಡಿಕೆ ಶಿವಕುಮಾರ್ ಪರಿಶೀಲನೆಯ ವೇಳೆ ಸ್ಥಳೀಯ ನಾಗರಿಕರು ದೂರು ಕೊಟ್ಟಿದ್ದಾರಂತೆ. ನೋಡಿ ಸರ್, ಇಲ್ಲೆಲ್ಲ ಕೂತ್ಕೊಂಡು ಗಾಂಜಾ ಹೊಡಿತಾರೆ, ಸಮಸ್ಯೆ ಆಗುತ್ತೆ, ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಗಾಂಜಾ ಸ್ಪಾಟ್ ಸ್ಥಳ ವೀಕ್ಷಣೆ ನಡೆಸಿದ್ರಂತೆ ಡಿಸಿಎಂ ಡಿಕೆ ಶಿವಕುಮಾರ್.
ಒಳಗಡೆ ಸುಮ್ಮನೆ ಗಾಂಜಾ ಗಿಂಜಾ ಹೊಡಿತಾರೆ. ಆಮೇಲೆ ಎಸ್ಕೇಪ್ ಆಗೋಕೆ ಇದೊಂದು ಗೇಟ್ ತಕ್ಕೊಂಡಿದ್ದಾರೆ, ಅದನ್ನ ಸಾಹೇಬ್ರಿಗೆ ತೋರಿಸ್ಬಿಡೋಣ ಅಂತ.
ಪೊಲೀಸರ ಮೇಲೆ ಸಿಟ್ಟಾಗ್ಬಿಟ್ಟಿದ್ದಾರೆ ಡಿಕೆ ಶಿವಕುಮಾರ್. ಯಾರಿದ್ದಾರೆ ಇಲ್ಲಿನ ಇನ್ಸ್ಪೆಕ್ಟರ್, ಕರೀರಿ ಅವ್ರನ್ನ ಮೊದಲು ಅಂತ ಎಲ್ಲ ಗರಂ ಹಾಕಿದ್ದಾರಂತೆ.
ಇದು ಇಲ್ಲಿ ಒಳಗಡೆ ಸುಮ್ಮನೆ ಗಾಂಜಾ ಗಿಂಜಾ ಹೊಡಿತಾರೆ. ಆಮೇಲೆ ಎಸ್ಕೇಪ್ ಆಗೋಕೆ ಇದೊಂದು ಗೇಟ್ ತಕ್ಕೊಂಡಿದ್ದಾರೆ, ಅದನ್ನ ಸಾಹೇಬ್ರಿಗೆ ತೋರಿಸ್ಬಿಡೋಣ ಅಂತ.
ಗಾಂಜಾ ಹಾವಳಿ ತಡೆಯೋದಕ್ಕೆ ನೀವೇನ್ ಮಾಡ್ತಿದ್ದೀರಿ? ಪೊಲೀಸ್ ಇನ್ಸ್ಪೆಕ್ಟರ್ಗೆ ಡಿಕೆ ಶಿವಕುಮಾರ್ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾರಂತೆ. ಕೂಡಲೇ ಈ ಸ್ಥಳದಲ್ಲಿ ಕ್ಯಾಮ್ರಾವನ್ನ ಫಿಕ್ಸ್ ಮಾಡಬೇಕು, ಪಾರ್ಕ್ಗೆ ಯಾರೆಲ್ಲ ಬರ್ತಾರೆ ಯಾರೆಲ್ಲ ಹೋಗ್ತಾರೆ ಎಲ್ಲದರ ಬಗ್ಗೆ ಕೂಡ ನಿಗಾ ವಹಿಸಬೇಕು, ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ತಾಕೀತು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ.
ಸರ್, ಇದು ಇಲ್ಲಿ ಒಳಗಡೆ ಸುಮ್ಮನೆ ಗಾಂಜಾ ಗಿಂಜಾ ಹೊಡಿತಾರೆ. ಆಮೇಲೆ ಎಸ್ಕೇಪ್ ಆಗೋಕೆ ಇದೊಂದು ಗೇಟ್ ತಕ್ಕೊಂಡಿದ್ದಾರೆ, ಅದನ್ನ ಸಾಹೇಬ್ರಿಗೆ ತೋರಿಸ್ಬಿಡೋಣ ಅಂತ. ಸರ್, ಇದು ಇಲ್ಲಿ ಒಳಗಡೆ ಸುಮ್ಮನೆ ಗಾಂಜಾ ಗಿಂಜಾ ಸರ್, ಇದು ಇಲ್ಲಿ ಒಳಗಡೆ ಸುಮ್ಮನೆ ಗಾಂಜಾ ಗಿಂಜಾ ಹೊಡಿತಾರೆ. ಆಮೇಲೆ ಎಸ್ಕೇಪ್ ಆಗೋಕೆ ಇದೊಂದು ಗೇಟ್ ತಕ್ಕೊಂಡಿದ್ದಾರೆ, ಅದನ್ನ ಸಾಹೇಬ್ರಿಗೆ ತೋರಿಸ್ಬಿಡೋಣ ಅಂತ.
ಫೆನ್ಸಿಂಗ್
ಫೆನ್ಸಿಂಗ್ ಸರ್, ಇದು ಇಲ್ಲಿ ಒಳಗಡೆ ಸುಮ್ಮನೆ ಗಾಂಜಾ ಗಿಂಜಾ ಹೊಡಿತಾರೆ. ಯಾರನ್ನ ನಾವು ಗಲಾಟೆ ಮಾಡಿದ್ರೆ
ಆಯ್ತು, ನಿಮ್ಗೆ ಹೇಳಿದೀವಲ್ಲ, ಇದನ್ನು ಮಾಡಿ. ಏ ನೋಡ್ರಿ ಇನ್ಸ್ಪೆಕ್ಟರ್
ಇಲ್ಲ.
ಏ ನೋಡಪ್ಪ, ಇಲ್ಲಿ ಬರೀ ಗಾಂಜಾ ಹೊಡೆಯೋದು ಕೆಲಸ ಮಾಡ್ತಾರಂತೆ. ನೀನು ಒಂದು ಅಫಿಷಿಯಲ್ ಆಗಿ ಒಂದು ನಮ್ಮ ಕಾರ್ಪೊರೇಷನ್ ಒಂದು ಲೆಟರ್ ಮಾಡು, ಅದನ್ನ ಕ್ಲೋಸ್ ಮಾಡಲಿ. ಕ್ಲೋಸ್ ಮಾಡಿ ಇಲ್ಲೊಂದು ಗಾಂಜಾ ಹೊಡೆಯೋದು ಒಂದು ಪಾರ್ಟಿ ನೈಟು ಇಲ್ಲೊಂದು ಕ್ಯಾಮ್ರಾ ಫಿಕ್ಸ್ ಮಾಡಿಸಿದ್ವಿ.
ನೈಟ್
ಯಾರು ಬರ್ತಾರೆ ಯಾರು ಹೋಗ್ತಾರೆ ಒಂದು ಫಿಕ್ಸ್ ಮಾಡಿ ಗಾಂಜಾದೆಲ್ಲ ಸ್ವಲ್ಪ ಸ್ಟಾಪ್ ಮಾಡಿ.
ಯಾರನ್ನ ನಾವು ಗಲಾಟೆ ಮಾಡಿದ್ರೆ
ಆಯ್ತು, ನಿಮ್ಗೆ ಹೇಳಿದೀವಲ್ಲ, ಇದನ್ನು ಮಾಡಿ. ಏ ನೋಡ್ರಿ ಇನ್ಸ್ಪೆಕ್ಟರ್ ಇಲ್ಲ. ಏ ನೋಡಪ್ಪ, ಇಲ್ಲಿ ಬರೀ ಗಾಂಜಾ ಹೊಡೆಯೋದು ಕೆಲಸ ಮಾಡ್ತಾರಂತೆ. ನೀನು ಒಂದು ಅಫಿಷಿಯಲ್ ಆಗಿ ಒಂದು.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದುರ್ಗೇಶ್, ಸ್ವತಃ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಜನರ ಬಳಿಗೆ ಹೋಗೋ ಮೂಲಕ ಸಮಸ್ಯೆಗಳನ್ನ ಆಲಿಸ್ತಿದ್ದಾರೆ. ಇದೇ ಹೊತ್ತಲ್ಲಿ ಈ ಗಾಂಜಾ ವಿಚಾರ ಕೂಡ ಬೆಳಕಿಗೆ ಬರ್ತಾ ಇದೆ ಅಂತ ಅಂದ್ರೆ ಎಷ್ಟು ಮಟ್ಟಿಗೆ ಗಾಂಜಾ ಸಪ್ಲೈ ಆಗ್ತಿದೆ, ಎಷ್ಟು ಮಟ್ಟಿಗೆ ರಾಜಾರೋಷವಾಗಿ ಗಾಂಜಾ ಜನರ ಕೈಗೆ ಸಿಗ್ತಾ ಇದೆ ಅನ್ನೋದು ಮೋಸ್ಟ್ಲಿ ಡಿಕೆ ಶಿವಕುಮಾರ್ ಅವ್ರಿಗೆ ಅರ್ಥ ಆಯಿತು ಅಂತ ಅನ್ಸುತ್ತೆ. ಕ್ರಮ ಕೈಗೊಳ್ಳೋದಕ್ಕೆ ಯಾವ ರೀತಿ ಸೂಚನೆ ಕೊಟ್ಟರು?
ಎಸ್ ಶ್ರುತಿ, ಇವತ್ತು DCM DK Shivakumar ಅವರು ಏನು GBA ಇರುವಂತಹ ಒಂದು ವಿಶೇಷ ಕಾರ್ಯಕ್ರಮ, ನಾಗರಿಕರೊಂದಿಗೆ ನಡಿಗೆ ಅನ್ನುವಂತಹ ಕಾರ್ಯಕ್ರಮದಲ್ಲಿ ಏನು ಎರಡನೇ ದಿನದ ಕಾರ್ಯಕ್ರಮನ ಉತ್ತರ ಪಾಲಿಕೆಯ ಒಂದು ಮತ್ತಿಕೆರೆ JP park ನಲ್ಲಿ ನಡೆಸ್ತಾ ಇರುವಂತದ್ದು. ಈ ಒಂದು ಸಂದರ್ಭದಲ್ಲಿ DCM DK Shivakumar ಬೆಳಗ್ಗೆಯಿಂದಲೂ ಕೂಡ 4.5 ಕಿಲೋಮೀಟರ್ ಒಂದು ಪಾರ್ಕ್ ನ ರೌಂಡ್ ಹಾಕಿದ್ರು. ಈ ಒಂದು ಸಂದರ್ಭದಲ್ಲಿ ಜನರು ತಮ್ಮ ಸಮಸ್ಯೆಗಳನ್ನ ಕೇಳುವ ಮೂಲಕ ಏನು ಅಹವಾಲುಗಳಿದೆ ಅವೆಲ್ಲವನ್ನು ಕೂಡ DCM DK Shivakumar ಕೇಳಿದ್ರು. ಜೊತೆಗೆ ಸ್ಥಳದಲ್ಲಿಯೇ ಏನು DCM DK Shivakumar ಅವರಿಗೆ ಒಂದಿಷ್ಟು ದೂರುಗಳನ್ನು ನೀಡಿದ್ರು. ಆ ದೂರುಗಳಿಗೂ ಕೂಡ ಸ್ಥಳದಲ್ಲೇ ಪರಿಹಾರ ನೀಡುವ ನಿಟ್ಟಿನಲ್ಲಿ ಅಧಿಕಾರಿಗಳೊಂದಿಗೆ ಈ ಒಂದು ಏನು ಸಮಸ್ಯೆಗಳನ್ನ ಪರಿಹಾರ ಮಾಡುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ DCM DK Shivakumar ಅವರಿಗೆ ನೀಡಿದಂತಹ ದೂರುಗಳನ್ನು ಆಧರಿಸಿ ಸ್ಥಳದಲ್ಲಿ ಅಧಿಕಾರಿಗಳಿಗೆ ಪರಿಹಾರ ಕಾರ್ಯವನ್ನು ಕೂಡ ಮಾಡುವ ಜೊತೆಗೆ ಯಾವ ರೀತಿ ಏನು ಜನರ ಸಮಸ್ಯೆಗಳನ್ನ ಆಲಿಸಬೇಕು, ಜೊತೆಗೆ ಕಷ್ಟದಲ್ಲಿರುವಂತಹ ಮಹಿಳೆಯರ ಸಮಸ್ಯೆಗಳು, ಜೊತೆಗೆ ಹಿರಿಯ ನಾಗರಿಕರ ಸಮಸ್ಯೆಗಳು ಎಲ್ಲವನ್ನು ಕೂಡ ಆಲಿಸುವಂತ ಕೆಲಸವನ್ನ ಮಾಡಿದ್ರು. ಹೀಗಾಗಿ ಈ ಒಂದು ಸಂದರ್ಭದಲ್ಲಿ ಗಾಂಜಾ ಸ್ಪಾಟ್ ಇದೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಇಲ್ಲಿರುವಂತಹ ಕೆಲವೊಂದಿಷ್ಟು ಹಿರಿಯ ನಾಗರಿಕರು DCM DK Shivakumar ಅವರಿಗೆ ತೋರಿಸಿದ್ರು. ಹೀಗಾಗಿ ಸ್ಥಳದಲ್ಲಿಯೇ DCM DK Shivakumar ಅವರು ಸ್ಪಾಟ್ ಅನ್ನ ವಿಸಿಟ್ ಮಾಡಿ ವೀಕ್ಷಣೆ ನಡೆಸಿ ಸ್ಥಳದಲ್ಲಿದ್ದಂತಹ ಇನ್ಸ್ಪೆಕ್ಟರ್ ಅವರಿಗೂ ಕೂಡ ಕ್ಲಾಸ್ ತೆಗೆದುಕೊಳ್ಳುವಂತ ಕೆಲಸವನ್ನು ಮಾಡಿದ್ರು. ಪ್ರಮುಖವಾಗಿ ಇಂತಹ ಒಂದು ಪಾರ್ಕ್ ನಲ್ಲಿ ಗಾಂಜಾ ಸ್ಪಾಟ್ ಆಗಿದೆ ಅನ್ನುವಂತ ಮಾಹಿತಿ ಹೇಳ್ತಿದ್ದಾರೆ. ಹೀಗಾಗಿ ಇಲ್ಲಿ ಒಂದು ಸ್ಪಾಟ್ ನಲ್ಲಿ ಕ್ಯಾಮೆರಾವನ್ನ ಫಿಕ್ಸ್ ಮಾಡಿ ಜೊತೆಗೆ ಇಲ್ಲಿ ಯಾರೆಲ್ಲ ಬರ್ತಾರೆ ಅನ್ನೋದನ್ನ ನಿಗಾ ವಹಿಸಿ ಅನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟಿರುವಂತದ್ದು. ಈಗ DCM DK Shivakumar ಅವರ ನಡಿಗೆ ಕಾರ್ಯಕ್ರಮ ಅಂತ್ಯವಾಗಿದೆ. ಜೊತೆಗೆ ಈಗ ಸಂವಾದ ಕಾರ್ಯಕ್ರಮ ಆರಂಭವಾಗಿದ್ದು, ಆ ಸಂವಾದ ಕಾರ್ಯಕ್ರಮದಲ್ಲಿ ಇಲ್ಲಿರುವಂತಹ ಈ ಉತ್ತರ ಪಾಲಿಕೆಯ ಜನರ ಸಮಸ್ಯೆಗಳು ಮತ್ತು ಯಾವೆಲ್ಲ ದೂರುಗಳಿವೆ, ಅದರ ಜೊತೆಗೆ ಯಾವ ರೀತಿ ಸಲಹೆಗಳನ್ನ ಕೊಡ್ತಾರೆ, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಚರ್ಚೆಯನ್ನು ನಡೆಸುವಂತದ್ದು. ಶ್ರುತಿ.
ಓಕೆ ದುರ್ಗೇಶ್, ಹಾಗೆ ಸಂಪರ್ಕದಲ್ಲೇ ವಾಪಸ್ ಬರ್ತೀನಿ. ಮತ್ತೊಂದು ಮೇಜರ್ ಅಪ್ಡೇಟ್ ಇದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕಾರಣ ಇಷ್ಟೇ, ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಗಳೂರಿನ ಅಭಿವೃದ್ಧಿಗೆ ಪಣ ತೊಟ್ಟಿದ್ದಾರೆ. ಆ ಕಾರಣಕ್ಕೆ DCM DK Shivakumar Bengaluru rounds ಹಾಕ್ತಿದ್ದಾರೆ. ಎರಡನೇ ದಿನಕ್ಕೆ ಕಾಲಿಟ್ಟಿದೆ ಡಿಕೆ ಶಿವಕುಮಾರ್ ಅವರ ಬೆಂಗಳೂರು ನಡಿಗೆ ಕಾರ್ಯಕ್ರಮ. ಮತ್ತಿಕೆರೆಯ ಜೆಪಿ ಪಾರ್ಕ್ನಲ್ಲಿ ವ್ಯಾಯಾಮ ಮಾಡಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ವ್ಯಾಯಾಮ ಮಾಡುತ್ತಲೇ ಜನರ ಸಮಸ್ಯೆಯನ್ನ ಆಲಿಸಿದ್ದಾರೆ DCM DK Shivakumar. DCM DKShi ಮುಂದೆ ನಾಗರಿಕರ ಸಮಸ್ಯೆಗಳ ಬಗ್ಗೆ ಅಹವಾಲುಗಳು. ಮುತ್ಯಾಲ ನಗರ ಬಸ್ ನಿಲ್ದಾಣದ ಪಾರ್ಕಿಂಗ್ ಸಮಸ್ಯೆಯನ್ನ ಕೂಡ ಹೇಳ್ಕೊಂಡಿದ್ದಾರಂತೆ ಜನ.
GBA ಅಭಿವೃದ್ಧಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಈ ರೀತಿ ಬೆಂಗಳೂರು ರೌಂಡ್ಸ್ ಹಾಕುವಂತಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಇವತ್ತು ಎರಡನೇ ದಿನಕ್ಕೆ ಕಾಲಿಟ್ಟಿದೆ ಬೆಂಗಳೂರಿನ ನಡಿಗೆ ಕಾರ್ಯಕ್ರಮ. ಇವತ್ತು ಜೆಪಿ ಪಾರ್ಕ್ನಲ್ಲೇ ವ್ಯಾಯಾಮ ಮಾಡ್ತಾ ಜನರ ಜೊತೆ ಸಂವಾದ ಮಾಡಿದ್ರು. ಒಂದಷ್ಟು ಸಮಸ್ಯೆಗಳನ್ನ ಕೂಡ ಜನ ಹೇಳ್ಕೊಂಡಿದ್ದಾರಂತೆ, ಕೂಡಲೇ ಅದನ್ನ ಬಗೆಹರಿಸ್ತೀವಿ ಅನ್ನುವಂತಹ ಭರವಸೆಯನ್ನ ಕೂಡ ಡಿಕೆ ಶಿವಕುಮಾರ್ ಅವರು ಕೊಟ್ಟಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ದೃಶ್ಯ ನೋಡ್ತಾ ಇದ್ದೀರಿ. ಜೆಪಿ ಪಾರ್ಕ್ನಲ್ಲಿ ವ್ಯಾಯಾಮ ಮಾಡ್ತಾ ಇರೋದು ಡಿಸಿಎಂ ಡಿಕೆ ಶಿವಕುಮಾರ್.
ಇದ್ಯಾಕೆ ಇದೆಲ್ಲ ಇದು?
ಸರ್, ಅದೆಲ್ಲ ಎಕ್ಸ್ಟೆನ್ಷನ್ ಅಂತ ಮಾಡಿದ್ರು, but everything is stop from past 2.5 years. ಹಂಗೆ ಇದೆ.
ಶೆಲ್ಟರ್, ಯಾಕೆಂದ್ರೆ ಮಳೆ ಗಿಳೆ ಬರುವಾಗ ಮಾಡುವಾಗ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್, ದೂರವಾಣಿ ಸಂಪರ್ಕದಲ್ಲೇ ಇದ್ದಾರೆ. ದುರ್ಗೇಶ್, ಮೋಸ್ಟ್ಲಿ ಜನ ಇದು ಈ ಸಮಯಕ್ಕಾಗಿ ಕಾಯ್ತಾ ಇದ್ರು ಅಂತ ಅನ್ಸುತ್ತೆ. ಕಾರಣ ಯಾರಾದ್ರೂ ನಮ್ಮ ಸಮಸ್ಯೆಗಳನ್ನ ಆಲಿಸೋದಕ್ಕೆ ಬರ್ಬೇಕಪ್ಪ, ಕೇಳೋದಕ್ಕೆ ಯಾರು ಬರೋದೇ ಇಲ್ಲ ಅನ್ನುವಂತ ಆರೋಪ ಆಯ್ತು. ಸ್ವತಃ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬಂದಾಗ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ. ಏನ್ ಭರವಸೆ ಸಿಕ್ತು ಅಂತ ಜನರಿಗೆ?
ಎಸ್ ಶ್ರುತಿ, ಇವತ್ತು DCM DK Shivakumar ಬೆಳಗ್ಗೆಯಿಂದಲೂ ಕೂಡ ಏನು ಜೆಪಿ ಪಾರ್ಕ್ ನಲ್ಲಿ ನಡಿಗೆಯನ್ನ ಆರಂಭಿಸಿದ್ರು. ಆ ಸಂದರ್ಭದಲ್ಲಿ DCM DK Shivakumar ಅವರ ಜೊತೆಗೆ ಸ್ಥಳೀಯ ನಾಯಕ ಇರುವಂತಹ ಕುಸುಮ ಹನುಮಂತರಾಯಪ್ಪ ಸೇರಿದಂತೆ ಒಂದಿಷ್ಟು ಬಿಬಿಎಂಪಿ ಅಧಿಕಾರಿಗಳು ಕೂಡ ಸ್ಥಳದಲ್ಲಿ ಹಾಜರಿದ್ರು. ಹೀಗಾಗಿ ಜನರ ಸಮಸ್ಯೆಗಳನ್ನ ಕೇಳುವ ಕೆಲಸವನ್ನ DCM DK Shivakumar ಮಾಡ್ತಿದ್ರೆ, ಇತ್ತ ಅಧಿಕಾರಿಗಳು ಅವರ ಸಮಸ್ಯೆಗಳನ್ನ ಆಲಿಸಿ ಅವರ ಮೊಬೈಲ್ ನಂಬರ್ಗಳನ್ನ ಸಂಗ್ರಹ ಮಾಡ್ತಾ ಇದ್ರು. ಯಾಕಂದ್ರೆ ಈ ಒಂದು ಸಮಸ್ಯೆಗಳನ್ನ ಹೇಳುವಂತದ್ದಕ್ಕೆ ಪರಿಹಾರ ಸಿಗಲೇಬೇಕನ್ನುವ ನಿಟ್ಟಿನಲ್ಲಿ DCM DK Shivakumar ಅವರು ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿರುವಂತದ್ದು. ಯಾರು ಸಮಸ್ಯೆ ಹೇಳ್ತಾರೆ ಅವರ ಮೊಬೈಲ್ ನಂಬರ್ ಅನ್ನ ತೆಗೆದುಕೊಂಡು ಅವರ ಮನವಿಗಳನ್ನ ತೆಗೆದುಕೊಂಡು ಅವರ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡಿ ಅನ್ನುವಂತ ಮಾತುಗಳನ್ನ ವಾಕ್ ಮಾಡ್ತಾನೆ ಹೇಳ್ತಾ ಇದ್ರು. ಹೀಗಾಗಿ DCM DK ಶಿವಕುಮಾರ್ಗೆ ಕರೆಂಟ್ ಸಮಸ್ಯೆ ಆಗಿರ್ಬೋದು, ಪಾರ್ಕ್ ನಲ್ಲಿ ಶೌಚಾಲಯದ ಸಮಸ್ಯೆ ಆಗಿರ್ಬೋದು, ಜೊತೆಗೆ ವಿಶ್ರಾಂತಿ ಕೊಠಡಿ, ಜಿಮ್ ನ ಸಾಮಗ್ರಿಗಳು ಮುರಿದು ಬಿದ್ದಿರುವಂತದ್ದು, ಜೊತೆಗೆ ಏನು ಮಕ್ಕಳ ಪಾರ್ಕ್ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಜೊತೆಗೆ ಸಾಕಷ್ಟು ಏನು ಹಿರಿಯ ನಾಗರಿಕರಿಗೆ ಒಂದಿಷ್ಟು ಸಂಜೆ ಸಮಯದಲ್ಲಿ 7:30ಕ್ಕೆ ಕ್ಲೋಸ್ ಮಾಡ್ತಾರೆ ಅನ್ನುವಂತ ಆರೋಪಗಳನ್ನ ಕೂಡ ಮಾಡಿದ್ರು. ಹೀಗಾಗಿ DCM DK Shivakumar ಅವರೇ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿದ್ರಿಂದ ನಾಗರಿಕರಿಗೆ ಅವರ ದೂರುಗಳನ್ನ ಮತ್ತು ಅಹವಾಲುಗಳನ್ನ, ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ಇದು ಸುಲಭವಾದಂತಹ ಕಾರ್ಯ ಆಯ್ತು. ಇದಕ್ಕೆ ಕೂಡ ಜನರು ಕಾಯ್ತಾ ಇದ್ರು ಅನ್ನುವಂಥದ್ದು ಬಹಳ ಮುಖ್ಯ. ಯಾಕಂದ್ರೆ ನೇರವಾಗಿ DCM DK Shivakumar ಸಿಗ್ತಾರೆ ಅಂದ್ರೆ ಅವರ ಮುಂದೆ ಸಮಸ್ಯೆಗಳನ್ನ ಹೇಳಿದ್ರೆ ಪರಿಹಾರ ಆಗತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾದಂತ. ಹೀಗಾಗಿ ಸ್ಥಳದಲ್ಲಿ ಪರಿಹಾರ ಕೆಲಸಗಳನ್ನು ಕೂಡ DCM DK Shivakumar ಅವರು ಮಾಡಿರುವಂತದ್ದು. ಜೊತೆಗೆ ಅಧಿಕಾರಿಗಳು ಕೂಡ ಒಂದಿಷ್ಟು ಖಡಕ್ ಸೂಚನೆಗಳನ್ನ ಮತ್ತು ಸಲಹೆಗಳನ್ನ DCM DK Shivakumar ನೀಡಿದ್ರು. ಹೀಗಾಗಿ ಜನರು ಕೂಡ ಒಂದಿಷ್ಟು ಸಂತೋಷರಾಗಿ, ಯಾಕಂದ್ರೆ DCM DK Shivakumar ಅವರೇ ನೇರವಾಗಿ ಸಿಕ್ಕು ತಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನ ನೀಡಿ ಅನ್ನುವ ನಿಟ್ಟಿನಲ್ಲಿ ಸೂಚನೆ ನೀಡಿರುವಂತದ್ದು ಬಹಳ ಮುಖ್ಯವಾಗಿರುವಂತದ್ದು. ಶ್ರುತಿ.
ಓಕೆ ದುರ್ಗೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಬೆಂಗಳೂರಿಗೆ ಬೇರೆ ಬೇರೆ ರಾಜ್ಯಗಳಿಂದ ಸಾಕಷ್ಟು ಜನ ಬರ್ತಾರೆ, ಕಾರಣ ಜೀವನ ರೂಪಿಸ್ಕೊಳ್ಬೇಕು ಅಂತ. ಆದ್ರೆ ಹೀಗೆ ಕೆಲವರು ಜೀವನ ರೂಪಿಸಿಕೊಳ್ಳೋ ನೆಪದಲ್ಲಿ ಬಂದವರು ಆಟಾಟೋಪವನ್ನ ಮೆರಿತಾರೆ. ಹಾಗೆ ಈಗ ಬಿಹಾರಿ ಮೂಲದ ಕೆಲವರು ಆಟಾಟೋಪ ಮೆರೆದಿದ್ದಾರೆ, ಪುಂಡಾಟ ಮೆರೆದಿದ್ದಾರೆ ಬೆಂಗಳೂರಿನಲ್ಲಿ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬೆಂಗಳೂರಿನಲ್ಲಿ ಮಿತಿ ಮೀರ್ಬಿಟ್ಟಿದೆ ಬಿಹಾರಿ ಪುಂಡರ ಆಟಾಟೋಪ ಅನ್ನೋದ್ರ ಡೀಟೇಲ್ಸ್ ಇದು.
ಬೆಂಗಳೂರಿನಲ್ಲಿ ಮಿತಿ ಮೀರಿದೆ ಬಿಹಾರಿ ಪುಂಡರ ಆಟಾಟೋಪ. ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿಬಿಟ್ಟಿದೆ ಅಂತೆ ಒಂದು ಗ್ಯಾಂಗ್. ಪೊಲೀಸ್ ವಾಹನಗಳನ್ನೇ ಧ್ವಂಸ ಮಾಡಿಬಿಟ್ಟಿದ್ದಾರೆ ಬಿಹಾರಿಗಳು ಅನ್ನೋದ್ರ ಡೀಟೇಲ್ಸ್. ನಿನ್ನೆ ಬೆಳ್ಳಂದೂರಿನಲ್ಲಿ 13ನೇ ಫ್ಲೋರ್ನಿಂದ ಬಿದ್ದು ಸಾವನ್ನಪ್ಪಿದ್ದಾರೆ ಕಾರ್ಮಿಕರು. ಸ್ಥಳ ಪರಿಶೀಲನೆಗೆ ಹೋಗಿದ್ದ ಸೋಕೋ ಟೀಮ್ ಮೇಲೆ ಈ ರೀತಿ ಬಿಹಾರಿ ಪುಂಡರು ಆಟಾಟೋಪ ಮೆರೆದಿರೋದು. ಕಟ್ಟಿಗೆ ರಾಡ್ಗಳನ್ನ ತಂದು ಅಟ್ಯಾಕ್ ಮಾಡಿಬಿಟ್ಟಿದ್ದಾರಂತೆ ಬಿಹಾರಿ ಮೂಲದ ಕಾರ್ಮಿಕರು. ಜೊತೆಗೆ ಸೋಕೋ ವಾಹನದ ಗಾಜುಗಳನ್ನ ಕೂಡ ಪುಡಿ ಪುಡಿ ಮಾಡಿಬಿಟ್ಟಿದ್ದಾರೆ ಪುಂಡರು ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸುಮಾರು 15ರಿಂದ 20 ಬಿಹಾರದ ಕಾರ್ಮಿಕರು ಪೊಲೀಸರ ಮೇಲೆ ಈ ರೀತಿ ದಾಳಿ ಮಾಡೋದು ದೃಶ್ಯ ಕೂಡ ಗಮನಿಸ್ತಾ ಇದ್ದೀರಿ. ಘಟನೆಯಲ್ಲಿ 4-5 ಸೋಕೋ ಟೀಮ್ ಪೊಲೀಸರಿಗೆ ಗಾಯವಾಗಿದ್ದು, ಹಲ್ಲೆಗೊಳಗಾಗಿರುವ ಪೊಲೀಸರನ್ನ ಸ್ಥಳೀಯ ಆಸ್ಪತ್ರೆಗೆ ಸದ್ಯ ದಾಖಲು ಮಾಡಲಾಗಿದೆ. ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ದ 15 ಜನ ಬಿಹಾರಿಗಳನ್ನ ಸದ್ಯ ಅರೆಸ್ಟ್ ಮಾಡಿದ್ದಾರಂತೆ ಪೊಲೀಸರು. ಸದ್ಯ ಬಂಧಿತ ಆರೋಪಿಗಳ ಕ್ರೈಮ್ ಹಿಸ್ಟರಿಯನ್ನ ಚೆಕ್ ಮಾಡ್ತಿದ್ದಾರೆ ಪೊಲೀಸರು ಅನ್ನೋದ್ರ ಡೀಟೇಲ್ಸ್ ದೃಶ್ಯ ನೋಡ್ತಾ ಇದ್ದೀರಿ. ಸ್ಥಳ ಪರಿಶೀಲನೆಗೆ ಹೋದ್ರು, ಮಾಹಿತಿ ಕಲೆ ಹಾಕೋದಕ್ಕೆ ಹೋದ್ರು. ಈ ಸಂದರ್ಭದಲ್ಲಿ ಸೋಕೋ ಟೀಮ್ ಮೇಲೆ ಈ ರೀತಿ ಬಿಹಾರಿ ಮೂಲದ ಪುಂಡರು ಆಟಾಟೋಪ ಮೆರೆದಿರೋದು. ಕಟ್ಟಿಗೆ ರಾಡ್ಗಳನ್ನ ತಂದು ಈ ರೀತಿ ಪೊಲೀಸರ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂದ್ರೆ ಇವರಿಗೆ ಯಾರ ಭಯ ಕೂಡ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ದೃಶ್ಯಗಳನ್ನ ನೋಡಿದ್ರೆ ಅರ್ಥ ಆಗಿ ಹೋಗುತ್ತೆ.
आजा नीचे आवाज।
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಹಿರಿಯ ಪ್ರತಿನಿಧಿ ಅಜಯ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಅಜಯ್, ಬಿಹಾರ ಮೂಲದ ಪುಂಡರು ಪೊಲೀಸರ ಮೇಲೆ ಹಲ್ಲೆ ಮಾಡ್ತಾರೆ, ಅವ್ರಿಗೆ ಭಯ ಸೃಷ್ಟಿ ಮಾಡುವಂತಹ ಪ್ರಯತ್ನಗಳಾಗುತ್ತೆ ಅಂದ್ರೆ ಇವ್ರಿಗೆ ಯಾರ ಭಯವೂ ಇಲ್ಲ, ನಮ್ಮನ್ನ ಯಾರು ಏನು ಮಾಡ್ಕೊಳಕ್ ಆಗಲ್ಲ ಅನ್ನುವಂತಹ ಮನಸ್ಥಿತಿಯಲ್ಲಿ ಇದ್ದಾರಾ ಹೇಗೆ ಅಂತ?
ಜೊತೆ ಏನು ಮೊನ್ನೆ ಸಂಜೆ ಅಂದ್ರೆ ಬೆಳ್ಳಂದೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಸರ್ಜಾಪುರದಲ್ಲಿ ಇರುವಂತ ಆ DNR arrest ಅಂತ ಒಂದು ನಿರ್ಮಾಣ ಹಂತದ ಕಟ್ಟಡದಲ್ಲಿ ಕೆಲಸ ಮಾಡ್ತಿದ್ದಂತ ಇಬ್ರು ಕೂಲಿ ಕಾರ್ಮಿಕರು 13ನೇ ಫ್ಲೋರ್ ಇಂದ ಕೆಳಗೆ ಬಿದ್ದು ಸಾವನ್ನಪ್ಪಿರ್ತಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಬೆಳ್ಳಂದೂರು ಪೊಲೀಸರಿಗೆ ಇನ್ಫಾರ್ಮೇಶನ್ ಸಿಗುತ್ತೆ, ಕೂಡಲೇ ಘಟನಾ ಸ್ಥಳಕ್ಕೆ ಹೋಗಿ ಅಲ್ಲಿ ಪರಿಶೀಲನೆಯನ್ನ ಮಾಡಬೇಕು. ಜೊತೆಗೆ ಸ್ಥಳ ಮಾಡ್ಕೊಳ್ಳಿ. ಬೆಳ್ಳಂದೂರು ಪೊಲೀಸರು ಹೋದ್ರೆ ಆ ಒಂದು ಹೋದಂತ ಸಂದರ್ಭದಲ್ಲಿ ಕೂಡ ಸೋಕೋ ಟೀಮ್ ಕೂಡ ಬಂದಿರುತ್ತೆ. ಅಂದ್ರೆ scene of crime officers ಕೂಡ ಹೋಗಿರ್ತಾರೆ. ಅಲ್ಲಿ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಕೆಲವೊಂದಷ್ಟು ಇನ್ನು ಬಿಹಾರಿ ಮೂಲದ ಕಾರ್ಮಿಕರು ಏನಿದ್ದಾರೆ ಅಲ್ಲಿ ಕೂಡ ಕೆಲಸ ಮಾಡ್ತಾರೆ. ಜೊತೆಗೆ ಆ ಒಂದು 15ರಿಂದ 20 ಜನ ಸಾಕಷ್ಟು ಕಾರ್ಮಿಕರು ಸೇರ್ತಾರೆ. ಅಲ್ಲಿ ಬಂದಂತ ಪೊಲೀಸರು ಜೊತೆಗೆ ಸೋಕೋ ಟೀಮ್ ಏನಿದೆ ಅಲ್ಲಿ ಬಂದಂತ ಅಧಿಕಾರಿಗಳ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ಜೊತೆಗೆ ಅವರ ವಾಹನದ ಒಂದು ಏನ್ ಮಾಡ್ತಾರೆ, ಜೊತೆಗೆ ಪೊಲೀಸ್ ವಾಹನ ಅಂದ್ರೆ ಜೀಪ್ ಕೂಡ ಪುಡಿ ಪುಡಿಯನ್ನ ಮಾಡ್ತಾರೆ. ಈಗ ಪೊಲೀಸರ ಹಲ್ಲೆ ಹೀಗಾಗಿ ಒಂದು ಸಂದರ್ಭದಲ್ಲಿ ಯಾವಾಗ ಈ ಗಲಾಟೆ ವಿಕೋಪಕ್ಕೆ ಹೋಗುತ್ತೋ ನಂತರ ಹಲ್ಲೆಗಳು ಆಗುತ್ತೋ ನಿಮ್ಮ ಕೂಡಲೇ ಪೊಲೀಸರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾರೆ. ನಂತರ ಪೊಲೀಸರು ಕೂಡ ಅಲ್ಲಿ ದಾಂಧಲೆ ನಡೆಸಿದಂತ ಒಟ್ಟು 20ರಿಂದ 25 ಜನ ಒಂದು ಬಿಹಾರಿ ಮೂಲದ ಕಾರ್ಮಿಕರು ಅಂತ ಇದೆ. ಯಾವಾಗ ಅವ್ರು ಹಲ್ಲೆಯನ್ನ ಮಾಡ್ತಾರೋ ಇಮಿಡಿಯೇಟ್ ಆಗಿ ಪೊಲೀಸರು ಅವ್ರ ಮೇಲೆ ಲಾಠಿ ಚಾರ್ಜ್ ಅನ್ನ ಮಾಡಿ ಅಲ್ಲಿ ಪರಿಸ್ಥಿತಿಯನ್ನ ಇರುವಂತ ಕೆಲಸಗಳು ಕೂಡ ಪೊಲೀಸರು ಮಾಡಿರ್ತಾರೆ. ಒಂದ್ ಕಡೆ ಇಲ್ಲಿ ಕನ್ಸ್ಟ್ರಕ್ಷನ್ ಕಂಪ್ನಿಯಲ್ಲಿ ಅಂದ್ರೆ ಕಂಪ್ನಿ ನಿರ್ಮಾಣ ಹಂತದ ಕಟ್ಟಡವನ್ನು ಕೆಲಸ ಮಾಡ್ತಿದ್ದಂತ ಇಂಪೀರಿಯಲ್ ಒಂದು ಕಂಪ್ನಿ ಏನಿದೆ ಆ ಒಂದು ಸಿಬ್ಬಂದಿಗಳು ಸೇರಿದಂತೆ ಇನ್ಚಾರ್ಜ್ ಆಗಿರ್ಬೋದು, ಜೊತೆಗೆ ಸೈಟ್ ಇನ್ಚಾರ್ಜ್ಗಳು ಯಾರು ಇರ್ತಾರೆ, ಇಂಜಿನಿಯರ್ಸ್ಗಳು ಯಾರು ಇರ್ತಾರೆ, ಒಟ್ಟು 6 ಜನ ಆರೋಪಿಗಳನ್ನ ಒಂದ್ ಕಡೆ ಅರೆಸ್ಟ್ ಅನ್ನ ಮಾಡಿ ಅವ್ರನ್ನ ಒಂದು ಎಂಕ್ವೈರಿನ ಕೂಡ ಮಾಡ್ಲಾಗ್ತಾ ಇದೆ. ಜೊತೆಗೆ ಪೊಲೀಸರು ಹೋದಂತ ಸಂದರ್ಭದಲ್ಲಿ ಕರ್ತವ್ಯಕ್ಕೆ ಅಡ್ಡಿಯನ್ನ ಪಡಿಸಿ ಪೊಲೀಸರ ಮೇಲೆ ಹಲ್ಲೆ ಮಾಡಿದಂತ ಒಟ್ಟು 15 ಜನ ಬಿಹಾರಿ ಕಾರ್ಮಿಕರನ್ನ ಕೂಡ ಈಗಾಗಲೇ ಅರೆಸ್ಟ್ ಅನ್ನ ಮಾಡಿದ್ರೆ ಅವ್ರನ್ನು ಕೂಡ ಎಂಕ್ವೈರಿನ ಮಾಡ್ಲಾಗ್ತಾ ಇದೆ. ಅಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ, ಎಲ್ಲದೂ ಬೇರೆ ರಾಜ್ಯದಿಂದ ಬಂದು ಒಂದು ಜೀವನೋಪಾಯಕ್ಕೆ ಕೆಲಸವನ್ನ ಮಾಡ್ತಿರುವಂತ ಇಂಥ ಬೇರೆ ರಾಜ್ಯದಿಂದ ಬಂದಿರುವಂತ ಕಾರ್ಮಿಕರು ಈ ರೀತಿಯಾಗಿ ಪೊಲೀಸರ ಮೇಲೆ ಹಲ್ಲೆ ಮಾಡುವಂತ ಕೆಲಸವನ್ನ ಪುಂಡಾಟಿಕೆಯನ್ನ ಕೂಡ ಮಾಡಿರುವಂತದ್ದು. ಹೀಗಾಗಿ ಅದರಲ್ಲಿ ಹಲ್ಲೆಯನ್ನ ಮಾಡಿದಂತ ಒಟ್ಟು 15 ಜನ ಕಾರ್ಮಿಕರನ್ನ ಈಗಾಗಲೇ ಅರೆಸ್ಟ್ ಅನ್ನ ಮಾಡ್ಲಾಗ್ತಾ ಇದೆ. ಅವರ ಕ್ರೈಮ್ ಹಿಸ್ಟ್ರಿಯನ್ನು ಕೂಡ ಚೆಕ್ ಮಾಡ್ಲಾಗ್ತಾ ಇದೆ. ಹಿಂದೆ ಕೂಡ ಇದೇ ರೀತಿಯಾಗ ಏನಾದ್ರು ಗಲಾಟೆಯನ್ನ ಮಾಡಿದ್ರೆ ಅವರ ಬ್ಯಾಕ್ ಗ್ರೌಂಡ್ ಏನು, ಜೊತೆಗೆ ಯಾವ್ದಾದ್ರು ಕ್ರೈಮ್ ಒಂದು ಆಂಗಲ್ ಅಲ್ಲೂ ಕೂಡ ಅವ್ರು ಏನಾದ್ರು ಪಾಲ್ಗೊಂಡಿದ್ರೆ ಹೀಗೆ ಹಲವು ರೀತಿಯಾದಂತ ತನಿಖೆಯನ್ನು ಕೂಡ ಒಂದ್ ಕಡೆ ಪೊಲೀಸರು ಮಾಡ್ತಾ ಇದ್ದಾರೆ. ಜೊತೆಗೆ ಅಲ್ಲೇ ಆದಂತ ಪೊಲೀಸ್ನವರು ಕೂಡ ಸ್ಥಳೀಯ ಆಸ್ಪತ್ರೆಯಲ್ಲಿ ಕೂಡ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಒಂದ್ ಕಡೆ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿಯ ಬೇಜವಾಬ್ದಾರಿತನ, ಅಂದ್ರೆ ಯಾವುದೇ ಸೇಫ್ಟಿ ಪ್ರಿಕಾಷನ್ ನ ಆ ಕೆಲಸ ಮಾಡ್ತಿರುವಂತ ಸಿಬ್ಬಂದಿಗಳಿಗೆ ಕೊಟ್ಟಿರ್ಲಿಲ್ಲ. ಹೀಗಾಗಿ ಈ ಒಂದು ದುರಂತ ನಡೆದಿತ್ತು. ಹೀಗಾಗಿ ಆ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿಯ ಇನ್ಚಾರ್ಜ್ಗಳು ಸೇರಿದಂತೆ ಸೈಟ್ ಇನ್ಚಾರ್ಜ್ ಆಮೇಲೆ ಇಂಜಿನಿಯರ್ಸ್ ಕೂಡ ಒಟ್ಟು 6 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿ ಎಂಕ್ವೈರಿನ ಮಾಡಲಾಗ್ತದೆ. ಪೊಲೀಸರ ಮೇಲೆ ಹಲ್ಲೆ ಮಾಡಿದಂತ ಒಟ್ಟು 15 ಜನ ಬಿಹಾರಿ ಮೂಲದ ಕಾರ್ಮಿಕರನ್ನು ಕೂಡ ಅರೆಸ್ಟ್ ಮಾಡಿ ಈಗಾಗಲೇ ತನಿಖೆಯನ್ನ ನಡೆಸಿರುವಂತದ್ದು. ಶ್ರುತಿ.
ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇನ್ನಷ್ಟು ಸುದ್ದಿಗಳ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka gold company.
Call Benaka Gold Company 6366111999.
ಇದೇನಪ್ಪ 4 ಚಕ್ರಕ್ಕೆ ಹೆಲ್ಮೆಟ್? ಪ್ರಾಬ್ಲಮ್ ಯಾವ ಟೈಮಲ್ಲಾದ್ರೂ ಬರ್ಬೋದಲ್ಲ ಅಂಕಲ್, ರಿಸ್ಕ್ ಯಾಕೆ ಅಂತ.
ಎಲ್ಲದಕ್ಕೂ ಸೇಫ್ಟಿ ಸೇಫ್ಟಿ ಅಂತಿದ್ದರು, ಚಿಟ್ ಫಂಡ್ ಅಂತ ದೊಡ್ಡ ರಿಸ್ಕ್ಗೆ ಕೈ ಹಾಕ್ಬಿಟ್ಟಿದ್ದೀರಾ. Kodachadri chits government approved company.
Kodachadri chits ಖುಷಿನೇ ಇಲ್ಲ.
ರಿಸ್ಕೇ ಇಲ್ಲ,
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಳ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. 1 ಗ್ರಾಂ ಚಿನ್ನಕ್ಕೆ 8,500 ರೂಪಾಯಿವರೆಗೆ 69 ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
3 ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದು 10 ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಿಮ್ಗೆ ಜ್ಯೋತಿಷ್ಯ ಅಂದ್ರೆ ಇಷ್ಟನಾ? ಜ್ಯೋತಿಷ್ಯ ಶಾಸ್ತ್ರ ಕಲಿಯೋ ಆಸೆ ಇದೆಯಾ? ಭೂತ, ವರ್ತಮಾನ, ಭವಿಷ್ಯದ ಬಗ್ಗೆ ತಿಳಿಯೋದು ಹೇಗ್ ಗೊತ್ತಾ? 15 ದಿನದಲ್ಲಿ ಜ್ಯೋತಿಷ್ಯ ಪಂಡಿತರಾಗುವ ಸುವರ್ಣಾವಕಾಶ ಇಲ್ಲಿದೆ. ವಿಶ್ವಾದ್ಯಂತ 65,000 ಜನ ಜ್ಯೋತಿಷ್ಯ ಕಲಿತಿದ್ದಾರೆ, ಕಲಿಸ್ತಿದ್ದಾರೆ. ಪ್ಲಾನೆಟರಿ ಇಂಟೆಲಿಜೆನ್ಸ್ ಆಸ್ಟ್ರಾಲಜಿ ಕಲಿಸ್ತಾರೆ ಅಂತಾರಾಷ್ಟ್ರೀಯ ಜ್ಯೋತಿಷಿ ದಿನೇಶ್ ಗುರೂಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಪ್ರತಿದಿನ ಬೆಳಗ್ಗೆ 9:30ಕ್ಕೆ.
Welcome back. ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಸದ್ಯ ಸರ್ಜರಿಯ ವಿಚಾರಗಳು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಪ್ರಮುಖವಾಗಿ ಸಿಎಂ ಕುರ್ಚಿಗೆ ಸಂಬಂಧಪಟ್ಟಂತೆ ಚರ್ಚೆಗಳಾಗ್ತಾ ಇತ್ತು. ಈಗ ಸಚಿವ ಸಂಪುಟಕ್ಕೆ ಸಂಬಂಧಪಟ್ಟಂತೆ ಮೇಜರ್ ಸರ್ಜರಿ ನವೆಂಬರ್ ಹೊತ್ತಿಗೆ ಆಗುವುದು ಪಕ್ಕಾ ಅಂತ ಇದೆ ಮೂಲಗಳು. ಸ್ವತಃ ಕಾಂಗ್ರೆಸ್ನ ಹೈಕಮಾಂಡೇ ಅಂಥದ್ದೊಂದು ಸುಳಿವನ್ನ ಬಿಟ್ಟುಕೊಟ್ಟಿದೆ ಅನ್ನೋ ಕಾರಣಕ್ಕೆ ಕೆಲ ಸಚಿವರಿಗೆ ಢವಢವ ಶುರುವಾಗಿದೆ. ರಾಜ್ಯ ಸರ್ಕಾರಕ್ಕೆ ಮೇಜರ್ ಸರ್ಜರಿ ಪಕ್ಕಾನ?
ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಮೇಜರ್ ಸರ್ಜರಿಯ ವಿಚಾರಗಳು ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಸರ್ಜರಿ ಆಗೋದು ಗ್ಯಾರಂಟಿ ಅಂತ ಸ್ವತಃ ಹೈಕಮಾಂಡ್ ಹೇಳ್ತಾ ಇದೆಯಂತೆ. ಸಂಪುಟ ಪುನರ್ರಚನೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ಬಿಟ್ಟಿದ್ದಾರೆ. ಪುನರ್ರಚನೆಯೂ ಇಲ್ಲ, ಯಾವುದೂ ಇಲ್ಲ ಅಂತ ಈ ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳ್ತಿದ್ದಾರೆ. ಹಾಗಾದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಮಾತಿನ ಮರ್ಮ ಏನು? ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹಾಗಾದ್ರೆ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಿದ್ದಾರೆ ಅನ್ನೋದು ಪ್ರಶ್ನೆ. ಕಾರಣ, ಸಂಪುಟಕ್ಕೆ ಸರ್ಜರಿ ಆಗುತ್ತೆ ಅಂದ್ರೆ ಸಿಎಂಗೂ ಮಾಹಿತಿ ಇರಬೇಕು, ಡಿಸಿಎಂ ಅವ್ರಿಗೂ ಮಾಹಿತಿ ಇರಬೇಕು. ಸಿಎಂ ಸಿದ್ದರಾಮಯ್ಯನವರು ಸರ್ಜರಿ ಆಗೋದು ಪಕ್ಕಾ ಅಂತಿದ್ದಾರೆ. ಆದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವ್ರಿಗೆ ಇದನ್ನೇ ಪತ್ರಕರ್ತರು ಪ್ರಶ್ನೆ ಮಾಡಿದಂತ ಹೊತ್ತಲ್ಲೇ ಯಾವುದೇ ಸರ್ಜರಿ ಇಲ್ಲ, ಏನೂ ಆಗಲ್ಲ ಬಿಡಿ ಅನ್ನೋ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಿದ್ದಾರೆ. ಹಾಗಾದ್ರೆ ಆ ರೀತಿಯ ಸ್ಟೇಟ್ಮೆಂಟ್ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೊಡ್ತಿದ್ದಾರೆ ಅಂದ್ರೆ ಅದರ ಮರ್ಮ ಏನಾದ್ರೂ ಇರ್ಬೇಕಲ್ವಾ, ಏನಾದ್ರೂ ಲೆಕ್ಕಾಚಾರಗಳು ಇರ್ಬೇಕಲ್ವಾ ಅನ್ನುವಂಥ ಚರ್ಚೆಗಳು. ಸಿದ್ದರಾಮಯ್ಯ ತಂತ್ರಗಾರಿಕೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿ ತಂತ್ರವನ್ನ ರೂಪಿಸ್ತಿದ್ದಾರಾ ಅಂತ. ಸಿದ್ದರಾಮಯ್ಯ ತಂತ್ರಗಾರಿಕೆಗೆ ಡಿಕೆ ಶಿವಕುಮಾರ್ ಪ್ರತಿತಂತ್ರವನ್ನ ರೂಪಿಸಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸಂಪುಟ ಪುನರ್ರಚನೆ ಮಾಡುವುದು ಬೇಡ, ನವೆಂಬರ್ ತಿಂಗಳಲ್ಲಿ ನನಗೆ ಕೊಟ್ಟಿರುವ ಮಾತನ್ನ ನೆರವೇರಿಸಿ ಅಂದ್ರೆ ಪವರ್ ಶೇರಿಂಗ್ ಮಾತು, ಕೆಲಸ ಮಾಡಿದ್ದೀನಿ ಕೂಲಿ ಕೊಡಿ ಅಂತ ಕೇಳ್ತಿದ್ದಾರಂತೆ ಡಿಸಿಎಂ ಡಿಕೆ ಶಿವಕುಮಾರ್. ಒಂದೇ ಸಲ ನಾಯಕತ್ವ ಬದಲಾವಣೆ ಮಾಡಿ ಅಂತ ಪಟ್ಟು ಹಿಡಿದಿದ್ದಾರೆ ಡಿಕೆ ಶಿವಕುಮಾರ್ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಹಾಗಾಗಿ ರಾಜ್ಯ ಮಟ್ಟದಲ್ಲಿ ಚರ್ಚೆ ಮಾಡೋದಕ್ಕೆ ಮನಸ್ಸು ಮಾಡ್ತಿಲ್ಲ, ಬದಲಾಗಿ ಹೈಕಮಾಂಡ್ ನಿಂದಲೇ ನೇರ ಸಂದೇಶ ರವಾನೆ ಮಾಡಬೇಕು ಅಂತ ಸತತ ಪ್ರಯತ್ನದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಅಲ್ಲಿಗೆ ನವೆಂಬರ್ಗೆ ಸಿಎಂ ಕುರ್ಚಿಗೆ ಸಂಬಂಧಪಟ್ಟಂತೆ ಕ್ರಾಂತಿ ಆಗ್ಲಿ, ಸಂಪುಟಕ್ಕೆ ಸಂಬಂಧಪಟ್ಟಂತೆ ಬೇಡ ಅನ್ನುವಂಥ ನಿಲುವನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತಾಳಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಗೊತ್ತಿಲ್ಲ ಕಾಂಗ್ರೆಸ್ನ ಹೈಕಮಾಂಡ್ ಯಾವ ರೀತಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಮನವೊಲಿಸುತ್ತೆ ಅಥವಾ ಅವರ ಹೇಳಿದ ರೀತಿಯಲ್ಲೇ ನವೆಂಬರ್ಗೆ ಸಿಎಂ ಕುರ್ಚಿಗೆ ಸಂಬಂಧಪಟ್ಟಂತೆ ಕ್ರಾಂತಿಗೆ ಮುಂದಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕು.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ political bureau head Maruti Pavagada ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಾರುತಿ, ನವೆಂಬರ್ ಕ್ರಾಂತಿ ಅಂದ್ರೆ ಅದು ಸಂಪುಟಕ್ಕೆ ಸಂಬಂಧಪಟ್ಟಂತೆ ಆಗ್ತಿರಬಹುದು ಬಿಡು ಅಂತ ಹೇಳ್ತಾ ಇದ್ರು. ಬಟ್ DCM DK Shivakumar ಅವರು ಮತ್ತೊಂದು ಸ್ಟೇಟ್ಮೆಂಟ್ ಕೊಡೋ ಮೂಲಕ ಮತ್ತೊಂದು ರೀತಿಯ ಚರ್ಚೆಯನ್ನ ಹುಟ್ಟು ಹಾಕಿದ್ದಾರೆ. ಸಿಎಂ ಕುರ್ಚಿಗೆ ಸಂಬಂಧಪಟ್ಟಂತೆ ಕ್ರಾಂತಿಯನ್ನ ಬಯಸ್ತಿದ್ದಾರಾ DCM ಅನ್ನೋದು ಪ್ರಶ್ನೆ.
ಶ್ರುತಿ, ರಾಜ್ಯ ಕಾಂಗ್ರೆಸ್ನ ಎರಡೂ ಬಣದಲ್ಲೂ ಕೂಡ ಬೇರೆ ಬೇರೆ ರೀತಿಯಾದಂತಹ ಒಂದು ಚರ್ಚೆಗಳು ಮೊದಲಿಂದಲೂ ಕೂಡ ಇದ್ದೇ ಇದ್ದಾವೆ. ಈಗ ನವೆಂಬರ್ ತಿಂಗಳಲ್ಲಿ ನಾಯಕತ್ವ ಬದಲಾವಣೆ ಆಗುತ್ತೆ ಅನ್ನುವಂತ ಒಂದು ಚರ್ಚೆ DK Shivakumar ಅವರ ಬಣದಲ್ಲಿ ಹೆಚ್ಚು ಹೆಚ್ಚು ಆಗ್ತಾ ಇದೆ. ಅದೇ ರೀತಿ ಸಿದ್ದರಾಮಯ್ಯ ಅವರ ಬಣದಲ್ಲಿ ಸಿದ್ದರಾಮಯ್ಯ ಅವರೇ ಈ ಅವಧಿಯನ್ನ ಕಂಪ್ಲೀಟ್ ಮಾಡ್ತಾರೆ, ಸಂಪುಟ ಪುನರಚನೆ ಅಷ್ಟೇ ಆಗೋದು ಅನ್ನುವಂತ ಒಂದು ರೀತಿಯಲ್ಲಿ ಚರ್ಚೆ ಆರಂಭ ಆಗುತ್ತೆ. ಇದಕ್ಕೆ ಸಾಥ್ ಕೊಡುವಂತ ಒಂದು ರೀತಿಯಲ್ಲಿ ಕಳೆದ ವಾರ ಸಿದ್ದರಾಮಯ್ಯ ಅವರು ಕೊಟ್ಟಂತಹ ಬಹಿರಂಗ ಹೇಳಿಕೆ ಅಂದ್ರೆ ನವೆಂಬರ್ ತಿಂಗಳಲ್ಲಿ ಸಂಪುಟ ಪುನರಚನೆ ಅಷ್ಟೇ ಆಗುತ್ತೆ, ಹೀಗಾಗಿ ನಾನು ರಾಹುಲ್ ಗಾಂಧಿ ಅವರ ಭೇಟಿಗೆ ತೆರಳುತ್ತಾ ಇದ್ದೀನಿ ಅನ್ನುವಂತ ಒಂದು ಹೇಳಿಕೆ. ನಿನ್ನೆ ಇದಕ್ಕೆ ತದ್ವಿರುದ್ಧವಾದಂತಹ ಒಂದು ಹೇಳಿಕೆಯನ್ನ DK Shivakumar ಅವರು ಕೊಟ್ಟಿರುವಂತದ್ದು. ಸಂಪುಟ ಪುನರಚನೆನೂ ಇಲ್ಲ, ಏನೂ ಇಲ್ಲ, ಎಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ. ಇದು ಈ ಹೇಳಿಕೆಯಿಂದ ಬಹಳಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತಿರೋದು ಏನಂತ ಹೇಳಿದ್ರೆ, DK Shivakumar ಅವ್ರಿಗೆ ನವೆಂಬರ್ ತಿಂಗಳಲ್ಲಿ ಸಂಪುಟ ಪುನರಚನೆ ಮಾಡುವಂತಹ ಒಂದು ಅವಶ್ಯಕತೆ ಇಲ್ಲ ಅಂತ. 2023 ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದು ಅಧಿಕಾರಕ್ಕೆ ಬಂದಾಗ ಅವತ್ತು 50-50 ಫಾರ್ಮುಲಾವನ್ನ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಈ ನಾಯಕರುಗಳು ಇಟ್ಟಿದ್ರು ಅನ್ನುವಂಥದ್ದು. ಹೀಗಾಗಿ DK Shivakumar ಅವರು ನವೆಂಬರ್ 20ರ ಬಳಿಕ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತ ಒಂದು ಚರ್ಚೆ ಇವತ್ತಿಗೂ ಕೂಡ DK Shivakumar ಅವರ ಬಣದಲ್ಲಿ ಜೋರಾಗಿ ಆಗ್ತಾ ಇದೆ. ಜೊತೆಗೆ ಪ್ರತಿ ತಿಂಗಳು ಕೂಡ DK Shivakumar ಅವರು ಹೈಕಮಾಂಡ್ ಭೇಟಿಗೆ ಹೋಗ್ತಾ ಇದ್ದಾರೆ, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ನವೆಂಬರ್ ಅಲ್ಲಿ ನನಗೆ ಏನ್ ಮಾತು ಕೊಟ್ಟಿದ್ದಾರೋ ಆ ಮಾತನ್ನ ಈಡೇರಿಸಬೇಕು ಅನ್ನುವಂತ ಒಂದು ಒತ್ತಾಯವನ್ನ ಸುರ್ಜೇವಾಲಾ ಅವರಿಂದ ಹಿಡಿದು, ಮಲ್ಲಿಕಾರ್ಜುನ್ ಖರ್ಗೆ ಅವರಿಂದ ಹಿಡಿದು ವೇಣುಗೋಪಾಲ್ ಹಾಗೂ ರಾಹುಲ್ ಗಾಂಧಿ ಅವರು ಕೂಡ ಅಂತ ಒಂದು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇತ್ತ ಸಿದ್ದರಾಮಯ್ಯ ಅವರನ್ನ ಅಷ್ಟು ಸುಲಭವಾಗಿ ಕಾಂಗ್ರೆಸ್ ಹೈಕಮಾಂಡ್ ತೆಗೆಯುತ್ತಾ ಅಂತ ಹೇಳಿದ್ರೆ ಅಲ್ಲೂ ಕೂಡ ಅಷ್ಟು ಸುಲಭ ಇಲ್ಲ. ಸಿದ್ದರಾಮಯ್ಯ ಅವರು ಯಾವೆಲ್ಲ ರಾಜಕೀಯ ಪಟ್ಟುಗಳನ್ನ, ಯಾವೆಲ್ಲ ರಾಜಕೀಯ ದಾಳಗಳನ್ನ ಉಪಯೋಗಿಸ್ಬೇಕೋ ಆ ಎಲ್ಲಾ ದಾಳಗಳನ್ನ ಈಗ ಉಪಯೋಗಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಒಂದು ಮುಂದುವರೆದ ಭಾಗವೇ ನವೆಂಬರ್ ಅಲ್ಲಿ ಸಂಪುಟ ಪುನರಚನೆಗೆ ಮುಂದಾಗಿರುವಂತದ್ದು. ಹೀಗಾಗಿ ರಾಹುಲ್ ಗಾಂಧಿ ಅವರ ಒಂದು ಸಮಯವನ್ನು ಕೂಡ ಕೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ಬಿಹಾರ ಚುನಾವಣೆಯಲ್ಲಿ ಬಿಜಿ ಆಗಿರೋದ್ರಿಂದ ಇನ್ನೂ ಕೂಡ ಸಮಯ ಪಕ್ವ ಆಗಿಲ್ಲ. ಒಂದು ವೇಳೆ ರಾಹುಲ್ ಗಾಂಧಿ ಅವರು ಸಮಯ ಕೊಟ್ಟಿದ್ದೆ ಆದ್ರೆ ಬಹುತೇಕ ಸಿದ್ದರಾಮಯ್ಯ ಅವರು ಯಾವುದೇ ಕ್ಷಣದಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ಬೋದು, ಸಂಪುಟ ಪುನರಚನೆ ಬಗ್ಗೆ ಚರ್ಚೆ ಆಗ್ಬೋದು.
ಓಕೆ
ಒಂದಂತೂ ಸ್ಪಷ್ಟ, DK Shivakumar ಅವರ ಹೇಳಿಕೆಯ ಅರ್ಥ ಹಾಗೂ DK Shivakumar ಅವರ ಬಣದಲ್ಲಿ ಚರ್ಚೆ ಆಗ್ತಿರೋದೇನಂತ ಹೇಳಿದ್ರೆ, ನವೆಂಬರ್ ತಿಂಗಳಲ್ಲಿ ಸಂಪುಟ ಪುನರಚನೆ ಇಲ್ಲ, ನಾಯಕತ್ವವೇ ಬದಲಾವಣೆ ಆಗುತ್ತೆ, DK Shivakumar ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಆದ್ರೆ ಸಿದ್ದರಾಮಯ್ಯ ಅವರ ಬಣದಲ್ಲಿ ತದ್ವಿರುದ್ಧವಾದಂತ ಒಂದು ಚರ್ಚೆ ಆಗ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ ನವೆಂಬರ್ 20ರ ಬಳಿಕ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದರ ಮೇಲೆ ಸಿದ್ದರಾಮಯ್ಯ ಅವರು ಮುಂದುವರಿತಾರಾ ಇಲ್ಲ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ ಶ್ರುತಿ.
ಓಕೆ ಮಾರುತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
Pakistan ಮತ್ತು ಅಫ್ಘಾನಿಸ್ತಾನದ ಗಡಿಯಲ್ಲಿ ಮತ್ತೊಮ್ಮೆ ಯುದ್ಧದ ಕಾರ್ಮೋಡ ಆವರಿಸಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಪಾಕಿಸ್ತಾನದ ವಿರುದ್ಧ ತಾಲಿಬಾನಿಗರು ತಿರುಗಿ ಬಿದ್ದಿದ್ದಾರೆ. ಕಾರಣ, ನಮ್ಮ ದೇಶದ ಪ್ರಮುಖ ರಾಜಧಾನಿಯನ್ನೇ ಉಡಿಸ್ ಮಾಡಿದೆ ಪಾಕಿಸ್ತಾನ, ಅದಕ್ಕೆ ಪ್ರತ್ಯುತ್ತರವನ್ನ ಕೊಟ್ಟೇ ತೀರ್ತೀವಿ ಅಂತ ಪಣ ತೊಟ್ಟಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಪಾಕಿಸ್ತಾನ ಸೈನಿಕರ ಮೇಲೆ ಅಫ್ಘಾನಿಸ್ತಾನ ಯೋಧರ ಕಾಳಗ ಮುಂದುವರಿತಾ ಇದೆ. ಅಫ್ಘಾನಿಸ್ತಾನದ ಮೇಲೆ ಪಾಕಿಸ್ತಾನ ಏರ್ ಸ್ಟ್ರೈಕ್ ನಡೆಸಿದ್ದಕ್ಕೆ ಆಕ್ರೋಶ. ತಮ್ಮ ನೆಲದ ಮೇಲೆ ನಡೆದ ದಾಳಿಗೆ ಪ್ರತ್ಯುತ್ತರವನ್ನ ಕೊಟ್ಟೇ ತೀರ್ತೀವಿ ಅಂತ ತಾಲಿಬಾನ್ ಹೇಳ್ತಾ ಇದೆ. ಅಫ್ಘಾನಿಸ್ತಾನ ರಾಜಧಾನಿಯ ಮೇಲೆ ದಾಳಿ ಮಾಡಿಬಿಟ್ಟಿದೆ ಪಾಕಿಸ್ತಾನ, ನಮ್ಮ ದೇಶದ ಸಾರ್ವಭೌಮತೆಗೆ ಧಕ್ಕೆ ತಂದಿದೆ ಅಂತ ಹೇಳ್ತಿದ್ದಾರೆ. ಪಾಕ್ ವಾಯು ದಾಳಿಗೆ ಪ್ರತ್ಯುತ್ತರ ಕೊಡುತ್ತೆ ಅಫ್ಘಾನ್ನ ಫೈಟರ್ಸ್. ಆ ಕುರಿತ ಒಂದು ಕಾಳಗ ಗಡಿಯಲ್ಲಿ ನಿರ್ಮಾಣ ಆಗಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಪಾಕಿಸ್ತಾನ ಸೇನೆಗೆ ಅಫ್ಘಾನಿಸ್ತಾನದಿಂದಲೂ ಕೂಡ ತಕ್ಕ ಪ್ರತ್ಯುತ್ತರವನ್ನ ನೀಡಲಾಗ್ತಾ ಇದೆ. ಹಾಗಾಗಿ ಗಡಿಯಲ್ಲಿ ಮತ್ತೊಮ್ಮೆ ಯುದ್ಧದ ಕಾರ್ಮೋಡ ಆವರಿಸಿದೆ ಅನ್ನೋದ್ರ ಡೀಟೇಲ್ಸ್. ನಿರಂತರವಾಗಿ ದಾಳಿ ಪ್ರತಿದಾಳಿ ಎರಡೂ ಕಡೆಯಿಂದಲೂ ಕೂಡ ಮುಂದುವರಿತಾ ಇದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಡಿಜಿಟಲ್ ಎಡಿಟರ್ ಆದಂತಹ ದಿಲೀಪ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ಸದ್ಯ ಏನ್ ಬೆಳವಣಿಗೆ ಆಗ್ತಾ ಇದೆ ಅಟ್ ಪ್ರೆಸೆಂಟ್, ಯಾವ ರೀತಿ ಯುದ್ಧದ ಕಾರ್ಮೋಡ, ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ?
ಶ್ರುತಿ, ಏನೊಂದು ಪಾಕಿಸ್ತಾನದಲ್ಲಿ ನಿರಂತರವಾಗಿ ಉಗ್ರಗಾಮಿಗಳ ದಾಳಿ ನಡೀತಾ ಇದೆ. ಅದು ಕೂಡ ತೆಹರಿಕೆ ತಾಲಿಬಾನ್ ಪಾಕಿಸ್ತಾನ್ ಅಂತ ಏನೊಂದು ಸಂಘಟನೆ ಇದೆ. ಆ ಸಂಘಟನೆ ಅಫ್ಘಾನಿಸ್ತಾನ ನೆಲದಿಂದ ಪಾಕಿಸ್ತಾನಕ್ಕೆ ನುಗ್ಗಿ ಭಯೋತ್ಪಾದಕ ಕೃತ್ಯಗಳನ್ನ ನಡೆಸ್ತಿದೆ ಅಂತ ಆರೋಪ ಮಾಡಿದ್ದ ಪಾಕಿಸ್ತಾನ ಅಫ್ಘಾನಿಸ್ತಾನ ರಾಜಧಾನಿ ಕಾಬೂಲ್ ಸೇರಿದಂತೆ ಹಲವೆಡೆ ದಾಳಿ ನಡೆಸಿತ್ತು, ಏರ್ ಸ್ಟ್ರೈಕ್ ಕೂಡ ನಡೆಸಿತ್ತು. ಇದಕ್ಕೆ ಪ್ರತೀಕಾರವಾಗಿ ಇದೀಗ ತಾಲಿಬಾನ್ ಫೈಟರ್ಸ್ಗಳು, ಅಫ್ಘಾನಿಸ್ತಾನದ ತಾಲಿಬಾನ್ ಫೈಟರ್ಸ್ಗಳು ಪಾಕಿಸ್ತಾನ ಸೇನೆ ಮೇಲೆ ಪ್ರತಿದಾಳಿ ನಡೆಸ್ತಾ ಇದ್ದಾರೆ, ತಕ್ಕ ಪ್ರತ್ಯುತ್ತರ ಕೊಡ್ತಾ ಇದ್ದಾರೆ. ಈವರೆಗೆ ಪಾಕಿಸ್ತಾನದ 12ಕ್ಕೂ ಹೆಚ್ಚು ಸೈನಿಕರು ದುರ್ಮರಣ ಒಂದು ಅಪ್ಪಿದ್ದಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ಜೊತೆಗೆ ಏನೊಂದು ಪಾಕಿಸ್ತಾನದ ಪ್ರಮುಖ ಸೇನಾ ನೆಲೆಗಳ ಮೇಲೂ ಕೂಡ ಇದೀಗ ತಾಲಿಬಾನ್ ದಾಳಿ ಶುರು ಮಾಡಿದೆ. ಈ ಮೂಲಕ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ಗಡಿಯಲ್ಲಿ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಜೊತೆಗೆ ಪಾಕಿಸ್ತಾನ ಅಫ್ಘಾನಿಸ್ತಾನದ ಮೇಲೆ ಏನೊಂದು ಇದ್ರ ಬಂದೂಕು ಮಾತ್ರ ಅಲ್ಲ, ಫಿರಂಗಿಗಳಿಂದ ದಾಳಿ ನಡೆಸ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ವಾಯು ದಾಳಿಗಳು ನಡೀತಾ ಇದೆ. ಜೊತೆಗೆ ಅಫ್ಘಾನಿಸ್ತಾನ ಪಾಕಿಸ್ತಾನದ ಒಂದು ಹೆಲಿಕಾಪ್ಟರ್ಗಳನ್ನ ಒಡೆದುರುಳಿಸಿದೆ. ಒಟ್ಟಿನಲ್ಲಿ ಈಗ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ಗಡಿಯಲ್ಲಿ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಈ ಒಂದು ಬೆಳವಣಿಗೆ ಎಲ್ಲಿಗೆ ಬಂದು ನಿಲ್ಲುತ್ತೆ ಅಂತ ನೋಡ್ಬೇಕಾಗತ್ತೆ. ಅದರಲ್ಲೂ ಭಾರತಕ್ಕೆ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರು ಬಂದು ಹೋದಂತ ಸಂದರ್ಭದಲ್ಲೇ ಈ ಒಂದು ದಾಳಿ ತೀವ್ರತೆ ಪಡ್ಕೊಂಡಿರೋದ್ರಿಂದಾಗಿ ಭಾರತ ಏನಾದ್ರೂ ಅಫ್ಘಾನಿಸ್ತಾನಕ್ಕೆ ನೆರವಾಗುತ್ತಾ ಅನ್ನೋ ಪ್ರಶ್ನೆ ಕೂಡ ಈಗೀಗ ಸೃಷ್ಟಿಯಾಗಿದೆ. ಶ್ರುತಿ.
ಓಕೆ ದಿಲೀಪ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಇದು ಇವರಿಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.